ದೇವರು ಅನನೀಯನನ್ನು ಸಂಧಿಸಿ ತಾರ್ಸದ ಸೌಲನ ಬಳಿಗೆ ಹೋಗೆಂಬುದಾಗಿ ಹೇಳುವಾಗ ಅನನೀಯನಾದರೂ ಸೌಲನು ಸಭೆಗಳನ್ನು ಹಿಂಸಿಸುವವನು, ದೇವಜನರನ್ನು ಸೆರೆಮನೆಗೆ ಹಾಕುವವನು ಎಂಬುದಾಗಿ ಭಯಪಡುತ್ತಾ ಇದ್ದಾನೆ. ಆದರೆ ದೇವರು ಈಗ ಸೌಲನನ್ನ ಸಂಧಿಸಿ ಅವನಲ್ಲಿ ಎಂತಹ ಬದಲಾವಣೆಯನ್ನು ಉಂಟು ಮಾಡಿದ್ದೇನೆ ಎಂಬುದಾಗಿ ತಿಳಿಸುವಾಗ ಅನನೀಯನು ಧೈರ್ಯವಾಗಿ ಅವನ ಬಳಿಗೆ ಹೋಗಿ ಮಾಡಬೇಕಾದ ಕಾರ್ಯಗಳನ್ನು ಮಾಡಿದನು. ಇದೇ ಪ್ರಕಾರವಾಗಿ ನಿಮ್ಮ ಜೀವಿತಗಳಲ್ಲಿ ಕೂಡ ನೀವು ಈಗ ಕೆಲವೊಂದು ವಿಷಯಗಳ ಕುರಿತಾಗಿ ಕೇಳಿ ಕಂಡು ಅದರ ಬಗ್ಗೆ ಭಯಪಡುತ್ತಾ ಇರಬಹುದು. ಆದರೆ ಕರ್ತನು ಅಲ್ಲಿ ಕಾರ್ಯಗಳನ್ನು ಮಾಡುವುದಾದರೆ, ಆತನು ಕಾರ್ಯಗಳನ್ನು ಮಾಡಿರುವುದನ್ನು ನಿಮಗೆ ತಿಳಿಸುವುದಾದರೆ ಆ ಭಯವು ನೀಗಿ ಹೋಗುತ್ತದೆ. ಆದ್ದರಿಂದ ಕರ್ತನು ಕಾರ್ಯ ಮಾಡುವಂತೆ ಪ್ರಾರ್ಥಿಸಿರಿ. ನಿಮ್ಮ ಭಯವು ನೀಗಿ ನೀವು ಆ ಕಾರ್ಯಗಳಲ್ಲಿ ನೆರವೇರಿಸಬೇಕಾದಂಥ ವಿಷಯಗಳನ್ನು ನೆರವೇರಿಸುತ್ತೀರಾ. ಕರ್ತನ ಉದ್ದೇಶವು ನೆರವೇರುತ್ತದೆ. ನಿಮ್ಮ ಜೀವಿತಗಳು ಕೂಡ ವಿಶೇಷವಾಗಿ ಆಶೀರ್ವಾದಗಳನ್ನು, ಮಾನಗಳನ್ನು ಕಾಣುತ್ತದೆ.